ಎಲ್ರಿಗೂ ನಮಸ್ಕಾರ, welcome back to my channel. ನಾನಿವತ್ತು ಒಂದು ಹೋಮ್ ರೆಮಿಡಿನ ತೋರಿಸ್ತಾ ಇದ್ದೀನಿ. ಏನಕ್ಕಪ್ಪ ಅಂತೇಳಿದರೆ, ತುಂಬ ಗಂಟ್ಲು ನೋವಿರುತ್ತೆ, ಗಂಟ್ಲು ಕಟ್ತಾ ಇರುತ್ತೆ. ಸೊ ಅಂಥವ್ರಿಗೆ ಇದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಒಂದು ಸರಿ ಮನೇಲಿ ನೀವು ಟ್ರೈ ಮಾಡಿ ನೋಡಿ. ಆಮೇಲೆ ಕಹಿಯಾಗೂ ಕೂಡ ಇರೋದಿಲ್ಲ, ಟೇಸ್ಟಿಯಾಗಿರುತ್ತೆ. ಸೊ ನೀವು ಇದನ್ನು ಆರಾಮ್ಸೆ ಮಾಡಿಕೊಂಡು ಕುಡಿಬಹುದು. ಶುಂಠಿ ನಾರ್ಮಲಾಗಿ ತಿಂದ್ರೂ ಗೊತ್ತು ನಿಮಗೆ, ನಾರ್ಮಲಾಗಿ ಬರೀ ಶುಂಠಿ ತಿಂದ್ರೂ ಡೈಜೆಷನ್ಗೆ ಎಷ್ಟು ಒಳ್ಳೆಯದು ಅಂತೇಳ್ಬಿಟ್ಟು, ಇನ್ನು ಈ ಥರ ಕಷಾಯ ಮಾಡ್ಕೊಂಡು ಕುಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಶುಂಠಿನ ಸ್ವಲ್ಪ ತರಿ ತರಿಯಾಗಿ ನೀವು ಕುಟ್ಕೊಳ್ಬೇಕಾಗುತ್ತೆ. ಕುಟ್ಕೊಂಡು ಅದನ್ನು ಒಂದು ಪಾತ್ರೆಗೆ ಹಾಕ್ಬಿಟ್ಟು ಅದಕ್ಕೇ ಒಂದು 3 ಲೋಟ ನೀರನ್ನು ಹಾಕ್ಬಿಡಿ. ಇದನ್ನು ನೀವು ಒಂದು ಸಾರಿ ಮಾಡಿಟ್ಕೊಂಡ್ರೆ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಕೂಡ ಅದನ್ನೇ ಯೂಸ್ ಮಾಡ್ಬೋದು. ಮತ್ತೆ ನೀವು ಹೊಸ್ದಾಗಿ ಮಾಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಒಂದು ಸಾರಿ ಮಾಡಿಟ್ಟರೆ ದಿನದಲ್ಲಿ 3 ಟೈಮ್ ಕೂಡ ನೀವು ಕುಡಿಬಹುದು. ಇದಕ್ಕೆ ನೀರನ್ನು ಬೆರೆಸ್ಬಿಟ್ಟು ನಾನು ಇವಾಗ ಕುದಿಯೋದಕ್ಕೆ ಇಡ್ತಾಯಿದ್ದೀನಿ. ಮತ್ತು ಇದ್ರ ಜೊತೆಗೆ ಮೆಣಸಿನ್ಕಾಳು ಕೂಡ, ಮೆಣಸಿನ್ಕಾಳು ಇಲ್ಲ ಅಂದರೆ ನೀವು ಮೆಣಸಿನ್ಕಾಳು ಪೌಡ್ರ್ ಇರುತ್ತಲ್ವ, ಅದನ್ನು ನೀವು ಸೇರಿಸ್ಕೊಳ್ಬೋದು. ಪೌಡ್ರ್ ಇಲ್ಲ ಅಂತೇಳಿದರೆ ಮೆಣಸಿನ್ಕಾಳನ್ನೇ ಸ್ವಲ್ಪ ಅದನ್ನು ಕೂಡ ನೀವು ಯಾವ ರೀತಿಯಾಗಿ ಶುಂಠಿನ ಜಜ್ಕೊಂಡ್ರು ಇದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡು ಅದೇ ನೀರಿಗೆ ಸೇರಿಸ್ಬೇಕು. ಇದು ಕಹಿಯಾಗಿರೋದಿಲ್ಲ. ನಾರ್ಮಲಾಗಿ ನೀವು ಟೀ ಕಾಫಿ ಮನೇಲಿ ಮಾಡ್ಕೊಳ್ತೀರಲ್ವ, ಅದಕ್ಕಿಂತ ಇದು ಬೆಟರು. ಆ ಜಾಗದಲ್ಲಿ ಇದನ್ನು ಕುಡಿಬಹುದು. ಕಾಫಿ ಟೀ ಕುಡಿತೀವಪ್ಪ, ಅದನ್ನು ಬಿಡೋಕ್ಕಾಗಲ್ಲ ಅನ್ನೋವಂಥವ್ರು ಇದನ್ನು ಮಾಡಿಕೊಂಡು ಕುಡಿಬೋದು. ಹೆಲ್ತಿಯಾಗಿ ಕೂಡ ಇರುತ್ತೆ. ಹಾಗಾಗಿ ಕಾಫಿ ಟೀ ಜಾಸ್ತಿ ಕುಡಿಯೋವಂಥ, ಅದನ್ನು ಬಿಟ್ಟು ಇರೋದಕ್ಕೆ ಆಗೋದಿಲ್ಲ ಅನ್ನೋವಂಥವ್ರು ಇದನ್ನು ಮಾಡ್ಕೊಳ್ಬೋದು. ನಾನು ಸ್ವಲ್ಪ ಸ್ವೀಟಾಗಿ ಮಾಡ್ಕೊಳ್ತೀನಿ, ಅದಕ್ಕೆ ಸ್ವಲ್ಪ ಬೆಲ್ಲನ ಜಾಸ್ತಿ ಹಾಕ್ತಿದ್ದೀನಿ. ಇಲ್ಲ ಅಷ್ಟೊಂದು ಸ್ವೀಟೇ ನಮಗೆ ಬೇಕಾಗಲ್ಲ ಅನ್ನೋರು ಸ್ವಲ್ಪ ಕಡಿಮೆನೇ ಮಾಡ್ಕೊಳ್ಬೋದು. ಚೆನ್ನಾಗಿ ಕುದಿ ಬರಬೇಕಿದು. ಆಮೇಲೆ ಮನೇಲಿ ಹಾಲಿಲ್ಲದೆ ಇರುವಾಗ ಮನೆಗೆ ಗೆಸ್ಟ್ ಬಂದಾಗ ನೀವು ಕಷ್ಟಪಡಬೇಕಾಗಿಲ್ಲ. ಇದಕ್ಕೆ ತುಂಬ ಹಾಲೇನು ಬೇಕಾಗೋದಿಲ್ಲ. ಈಗ 3 ಲೋಟ ನೀರು ಹಾಕಿದ್ದೀನಲ್ವ, ಇದಕ್ಕೆ ಒಂದು ಅರ್ಧ ಲೋಟ ಹಾಲಿದ್ದರೆ ಸಾಕು, 3 ಲೋಟ ಟೀ ರೆಡಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಹಾಲಿಲ್ಲದೆ ಇರೋರು ಈ ಟೀನ ಮಾಡ್ಕೊಳ್ಬೋದು. ವೆಯ್ಟ್ ಲಾಸ್ಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ ಇದು, ಈ ಒಂದು ಡ್ರಿಂಕು. ಸೊ ಮನೇಲಿ ಒಂದು ಸರಿ ಟ್ರೈ ಮಾಡಿ. ಇವಾಗ ಪ್ರೆಗ್ನೆನ್ಸಿ ಇದ್ದವರು ಡಾಕ್ಟರ್ ಸಜೆಸ್ಟ್ ಮಾಡೋದೇನಪ್ಪ ಅಂತೇಳಿದರೆ, ಟ್ಯಾಬ್ಲೆಟ್ಸ್ ತೊಗೊಳ್ಬೇಡಿ. ಅದರಲ್ಲೂ ಫಸ್ಟ್ ಪ್ರೆಗ್ನೆನ್ಸಿ ಇದ್ದರೆ ತುಂಬ ಟ್ಯಾಬ್ಲೆಟ್ಸ್ಗಳನ್ನ ತುಂಬ ಅವಾಯ್ಡ್ ಮಾಡೋಕ್ಕೆ ಹೇಳ್ತಾರೆ. ತಲೆನೋವು ಆಗಿರ್ಬೋದು, ಗ್ಯಾಸ್ಟ್ರಿಕ್ ಆಗಿರ್ಬೋದು, ಬೇರೆ ಯಾವ ನೋವಿಗೂ ಕೂಡ ಟ್ಯಾಬ್ಲೆಟ್ಸ್ನ ತಗೊಳ್ಳೋ ಹಾಗಿರೋದಿಲ್ಲ. ಅದರಲ್ಲೂ ಡಾಕ್ಟರ್ ಹೇಳ್ದೇ ಯಾವ ಟ್ಯಾಬ್ಲೆಟ್ಸ್ ಕೂಡ ಮುಟ್ಟೋ ಹಾಗಿರಲ್ಲ. ಅಂಥ ಟೈಮಲ್ಲಿ ನೀವು ಈ ಕಷಾಯನ ಮಾಡಿಕೊಂಡು ಕುಡಿಬಹುದು. ಆಮೇಲೆ ಇನ್ನು ಕೆಲವರಿಗೆ ಟ್ಯಾಬ್ಲೆಟ್ಸ್ ನುಂಗೋದಕ್ಕೆ ತುಂಬ ಕಷ್ಟಪಡ್ತಿರ್ತಾರೆ, ಅಂದರೆ ನುಂಗೋದಕ್ಕೆ ಆಗೋದಿಲ್ಲ ಅಂತೇಳಿ. ಇವಾಗ ಪ್ರೆಗ್ನೆನ್ಸಿ ಟೈಮಲ್ಲಿ ಆಲ್ರೆಡಿ ಟ್ಯಾಬ್ಲೆಟ್ಸ್ ಕೊಟ್ಟಿರ್ತಾರೆ. ನಾರ್ಮಲಾಗಿ ಪ್ರೆಗ್ನೆನ್ಸಿ ಟೈಮಲ್ಲಿ ಯಾವ ಕೊಡಬೇಕು ಅದು ಕೊಟ್ಟಿರ್ತಾರೆ. ಅದ್ರ ಜೊತೆಗೆ ಈ ತಲೆನೋವಾಗಿರ್ಬೋದು, ಗ್ಯಾಸ್ಟ್ರಿಕ್ ಆಗಿರ್ಬೋದು, ವಾಮಿಟ್ಗಾಗಿರ್ಬೋದು, ಎಕ್ಸ್ಟ್ರಾ ನಾವು ತಗೊಳ್ಬೇಕು ಅಂತಂದರೆ ಇನ್ನೂ ಕಷ್ಟ ಆಗುತ್ತೆ.
ಅಂಥ ಟೈಮಲ್ಲಿ ನಾವು ಈ ಥರ ಕಷಾಯನ ಮಾಡ್ಕೊಂಡು ಕುಡಿಬೋದು. ನಿಜವಾಗ್ಲೂ ಒಂದ್ಸಲ ಟ್ರೈ ಮಾಡಿ, ಕಹಿ ಇರೋದಿಲ್ಲ, ನಾರ್ಮಲಾಗಿ ಟೀ ಕುಡಿಯೋ ಥರನೇ ಫ್ರೆಶ್ ಫೀಲಿಂಗ್ ಬರುತ್ತೆ, ಟೀ ಕಾಫಿ ಕುಡಿಯೋ ಥರನೇ. ಇವಾಗ ಟ್ಯಾಬ್ಲೆಟ್ಸ್ ನುಂಗೋದಕ್ಕಾಗಲ್ಲ ಅನ್ನೋಂಥವ್ರು ಇದನ್ನು ಟ್ರೈ ಮಾಡ್ಬೋದು. ನಾನು ಪ್ರೆಗ್ನೆನ್ಸಿಯಲ್ಲಿ ಇರೋದ್ರಿಂದ ಈ ಗಂಟ್ಲು ನೋವು, ಗಂಟ್ಲು ಕಡಿತ, ಶೀತ, ಕೆಮ್ಮು, ನೆಗಡಿ ಆಗ್ತಾನೇ ಇರುತ್ತೆ. ಅದಕ್ಕೆಲ್ಲ ನಾರ್ಮಲಾಗಿದ್ದಾಗಲೂ ಕೂಡ ನನಗೆ ಟ್ಯಾಬ್ಲೆಟ್ಸ್ ತೊಗೊಳ್ಳೋದು ಇಷ್ಟ ಆಗಲ್ಲ. ಅದಕ್ಕೋಸ್ಕರ ನಾನು ನಾರ್ಮಲ್ ಟೈಮಲ್ಲಿ ಈ ಥರದ್ದು ಏನಾದರೂ ಮಾಡ್ಕೊಂಡು ಕುಡಿತಾ ಇರ್ತೀನಿ. ಇದು ಕೆಮ್ಮಿಗೂ ತುಂಬ ಯೂಸ್ ಆಗುತ್ತೆ. ಈಗ ಪ್ರೆಗ್ನೆನ್ಸಿ ಇರೋದ್ರಿಂದ ಟ್ಯಾಬ್ಲೆಟ್ಸ್ಗಳಂತೂ ನನಗೆ ನಾರ್ಮಲಾಗಿ ಪ್ರೆಗ್ನೆನ್ಸಿಗೆ ಕೊಟ್ಟಿರೋ ಟ್ಯಾಬ್ಲೆಟ್ಸ್ನೇ ನನಗೆ ನುಂಗೋಕ್ಕಾಗ್ತಿಲ್ಲ. ಅದ್ರ ಜೊತೆ ಈ ಶೀತ, ಕೆಮ್ಮು, ನೆಗಡಿ, ಗಂಟ್ಲು ನೋವಿಗೆಲ್ಲ ಟ್ಯಾಬ್ಲೆಟ್ಸ್ ನುಂಗಬೇಕು ಅಂದ್ರೆ ಆಗೋದಿಲ್ಲ. ಈ ಥರ ಗಂಟ್ಲು ಕಡಿತ, ಗಂಟ್ಲು ನೋವು ಬಂದರೆ ಬಿಸಿನೀರನ್ನು ಯೂಸ್ ಮಾಡಿ. ಬಿಸಿನೀರಿನ ಜೊತೆಗೆ ನೀವು ಈ ಕಷಾಯನ ಮಾಡಿಕೊಂಡು ದಿನಕ್ಕೆ 2 ಟೈಮು ಕುಡಿಬೋದು. ಸೊ ಈ ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ನೋಡಿ ನಿಮ್ಗೆ ಏನಾದರೂ ಹೆಲ್ಪ್ ಆಗಿದೆ ಅನಿಸಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.